ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ ಮಾರುತಿ ವೃತ್ತದಲ್ಲಿ ತುಂಬಿ ತುಳಿಕಿದ ಮ್ಯಾನ್ಹೋಲ್ಗಳು. ಸಾಂಕ್ರಾಮಿಕ ರೋಗಗಳು ಹರಡುವ ಭೀತಿಯಲ್ಲಿ ಜನತೆ, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು, ಸಾರ್ವಜನಿಕರ ಪರದಾಟ. ನಗರಸಭೆ ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಕಳೆದ ಒಂದು ವಾರದಿಂದ ಚಿಂತಾಮಣಿ ನಗರದ ಜನನಿಬಿಡ ರಸ್ತೆಯ ಮಾರುತಿ ಸರ್ಕಲ್ನಲ್ಲಿ ಮ್ಯಾನ್ಹೋಲ್ ತುಂಬಿ ಕೊಳಚೆ ನೀರು ರಸ್ತೆ ಮೇಲೆ ಹರಿದು ಸಾರ್ವಜನಿಕರು ವಾಸನೆಯಿಂದ ಪರದಾಡುತ್ತಿದ್ದರು. ನಗರಸಭೆ ಅಧಿಕಾರಿಗಳ ಯಾವುದೇ ರೀತಿಯ ಕ್ರಮ ಕೈಗೊಳ್ಳದಿರುವುದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಚಿಂತಾಮಣಿ ನಗರದ ಜನನಿಬಿಡ ನಗರದ ಮಾರುತಿ ವೃತ್ತದಲ್ಲಿ ಕಳೆದ ಒಂದು ವಾರದಿಂದ ಮ್ಯಾನ್ಹೋಲ್ ತುಂಬಿ ರಸ್ತೆಯಲ್ಲಿ ತ್ಯಾಜ್ಯ ಹರಿಯುತ್ತಿದ್ದರೂ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳು ಇತ್ತ ಗಮನಹರಿಸಿ ಮ್ಯಾನ್ಹೋಲನ್ನು ದುರಸ್ತಿಪಡಿಸದೆ ನಿರ್ಲಕ್ಷ್ಯ ಧೋರಣೆ ಅನುಸರಿಸುತ್ತಿದ್ದಾರೆಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಚಿಂತಾಮಣಿ ನಗರದ ಅತ್ಯಂತ ಜನನಿಬಿಡ ವೃತ್ತ ಮಾರುತಿ ವೃತ್ತವಾಗಿದ್ದು, ಸಿವಿಲ್ ಬಸ್ ನಿಲ್ದಾಣ, ಬ್ಯಾಂಕ್, ಶಾಲಾ ಕಾಲೇಜು, ಪಾಲಿಟೆಕ್ನಿಕ್, ಝಾನ್ಸಿ ರಾಣಿ ಕ್ರೀಡಾಂಗಣ, ಸರ್ಕಾರಿ ಕಚೇರಿಗಳು, ನ್ಯಾಯಾಲಯ ಸೇರಿ ಹತ್ತು ಹಲವು ಸಾರ್ವಜನಿಕ ಕಚೇರಿಗಳಿಗೆ ಸಂಪರ್ಕ ಕಲ್ಪಿಸುವ ವೃತ್ತ ಇದಾಗಿದ್ದು, ಮ್ಯಾನ್ಹೋಲ್ ತುಂಬಿ ತ್ಯಾಜ್ಯ ರಸ್ತೆಯಲ್ಲಿ ಹರಿಯುವುದು ಸಾಮಾನ್ಯ ವಿಚಾರವೇ ಆಗಿ ಮುಂದುವರಿಯುತ್ತಿದೆ. ಈ ಗಬ್ಬುನಾಥಕ್ಕೆ ಈ ಭಾಗದ ಹಾಗೂ ಇಲ್ಲಿ ಓಡಾಡುವ ಜನತೆ ಬೆಚ್ಚಿ ಬೀಳುವಂತಾಗಿದೆ ಎಂಬ ದೂರು ವ್ಯಾಪಕವಾಗಿ ಕೇಳಿಬರುತ್ತಿದೆ. ಸ್ಥಳೀಯವಾಗಿ ವಾಣಿಜ್ಯ ಮುಂಗಟ್ಟುಗಳನ್ನು ಹೊಂದಿರುವಂತಹ ವ್ಯಾಪಾರಿಗಳಿಗಂತೂ ಮೂಗಿಗೆ ಕರ್ಚೀಫ್ ಸುತ್ತಿಕೊಂಡು ವ್ಯವಹರಿಸಬೇಕಾದ ದುಸ್ಥಿತಿ ಉಂಟಾಗಿದ್ದರೂ ಯಾರೊಬ್ಬರೂ ಗಮನ ನೀಡುತ್ತಿಲ್ಲ ಎಂಬ ಆರೋಪ ಜನರಿಂದ ಕೇಳಿಬರುತ್ತಿದೆ. ಈಗಲಾದರೂ ಸಂಬಂಧಪಟ್ಟ ನಗರಸಭೆ ಅಧಿಕಾರಿಗಳು ಕೂಡಲೇ ಈ ಅವ್ಯವಸ್ಥೆಗೆ ಕಡಿವಾಣ ಹಾಕುವಂತೆ ಸಾರ್ವಜನಿಕರು ನಗರಸಭೆ ಅಧಿಕಾರಿಗಳನ್ನು ಆಗ್ರಹಿಸುತ್ತಿದ್ದಾರೆ.
ಜೊತೆಗೆ ಆ ವಾಸನೆಗೆ ಆ ಮೂಗು ಮುಚ್ಕೊಂಡು ಓಡಾಡ್ತಾ ಇರ್ತಾರೆ. ಏನಾದರೂ ಕಾಯಿಲೆಗಳು ಬಂದು ಹೆಚ್ಚು ಕಡಿಮೆ ಆದರೆ ಯಾರು ಜವಾಬ್ದಾರಿ? ಮಕ್ಕಳು ಓಡಾಡೋಂಥ ಜಾಗಗಳಲ್ಲಿ ಮಕ್ಕಳಿಗೆ ಹೆಚ್ಚು ಕಡಿಮೆ ಆಗ್ತದೆ. ಇಲ್ದಿರೋ ರೋಗಗಳು ಬಂದು ಎಗರು ಸತ್ರೆ ಯಾರು ಯಾರು ಜವಾಬ್ದಾರಿ ಆಗಿರ್ತಾರೆ? ರಾಜಕಾರಣಿಗಳು ಇರ್ತಾರ, ಅಧಿಕಾರಿಗಳು ಇರ್ತಾರ? ಯಾರು ಜವಾಬ್ದಾರಿ? ತಾಯಿ ತಂದೆ ಮಕ್ಕಳು, ಮಕ್ಕಳು ಹೆಚ್ಚು ಕಡಿಮೆ ಆದರೆ ತಾಯಿ ತಂದೆ ಒದ್ದಾಡಬೇಕು, ತಾಯಿ ತಾಯಿ ತಂದೆ ಹೆಚ್ಚು ಕಡಿಮೆ ಆದರೆ ಮಕ್ಕಳು ಒದ್ದಾಡಬೇಕು. ಅಂತ ಸ್ಥಿತಿಯಲ್ಲಿ ಇವತ್ತು ಯಾವುದೇ.